ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ದಲಿತ ಪ್ರಜಾಸೇನೆ ಡಿಪಿಎಸ್ ಸಂಘಟನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಶಾಲು ಹಾಕಿ ಅಭಿನಂದಿಸಿದ ಡಿಪಿಎಸ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಮುನಿರಾಜು. ದಲಿತ ಪ್ರಜಾಸೇನೆ ಡಿಪಿಎಸ್ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಮುನಿರಾಜುರವರ ನೇತೃತ್ವದಲ್ಲಿ ರಾಜ್ಯ, ತಾಲೂಕು, ಜಿಲ್ಲೆ ಮಟ್ಟದ ನೂತನ ಪದಾಧಿಕಾರಿಗಳನ್ನು ನೀಲಿ ಶಾಲು ಹಾಕಿ ಸ್ವಾಗತಿಸಿದರು. ಕೋಲಾರ ನಗರದ ಬುದ್ಧ ಪ್ರಾರ್ಥನಾ ಮಂದಿರದಲ್ಲಿ ಡಿಪಿಎಸ್ ನೂತನ ಪದಾಧಿಕಾರಿಗಳ ನೇಮಕ ಕಾರ್ಯಕ್ರಮ ನಡೆಯಿತು. ಡಿಪಿಎಸ್ ರಾಜ್ಯಾಧ್ಯಕ್ಷರಾದ ಸೂಲೂರು ಆಂಜಿನಪ್ಪ, ಗೌರವಾಧ್ಯಕ್ಷರಾದ ನರಸಾಪುರ ನಾರಾಯಣಸ್ವಾಮಿ, ವಿಭಾಗೀಯ ಅಧ್ಯಕ್ಷ ಇರಗಸಂದ್ರ ಮುನಿರಾಜು, ಕಾರ್ಮಿಕ ಘಟಕದ ಅಧ್ಯಕ್ಷ ಜೈರಾಮ್, ರಾಜ್ಯ ಘಟಕದ ಅಧ್ಯಕ್ಷ ನವಶಕ್ತಿ ಕೊಂಡೇನಹಳ್ಳಿ ಹರೀಶ್, ಸಂಘಟನಾ ಕಾರ್ಯದರ್ಶಿ ಸಂತೋಷ್, ಪ್ರಧಾನ ಕಾರ್ಯದರ್ಶಿ ವಿ, ಕರಾಟೆ ಶಿಕ್ಷಕರು ಮಂಜು, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ ಭಾಗ್ಯಮ್ಮ, ಉಪಾಧ್ಯಕ್ಷ ಭಾಗ್ಯಮ್ಮ ಸೀತಪ್ಪನಹಳ್ಳಿ, ಸರಸ್ವತಮ್ಮ, ಮಂಜುಳಾ, ನಾಗವೇಣಿ, ರತ್ನಮ್ಮ, ಚುಂಚುದೇನಹಳ್ಳಿ ನಾಗರಾಜ್, ಇರಗಸಂದ್ರ ಮುನಿಯಪ್ಪ, ತಾಲೂಕು ಅಧ್ಯಕ್ಷ ನಾಗರಾಜ್ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಪ್ರಮುಖ ಹಿರಿಯ ಸಂಘಟನೆಯ ಮುಖಂಡರುಗಳಾದ ಕಾಜಿಕಲ್ಲಳ್ಳಿ ನಾರಾಯಣಸ್ವಾಮಿ, ಕಾದ್ರಿಪುರ ಬಾಬು, ಎಸ್ಎಫ್ಎಸ್ ನೂತನ ಅಧ್ಯಕ್ಷರಾದ ಅರಳ್ಳಿ ಭಗವಾನ್, ನಾರಾಯಣಪ್ಪ ಕೊಂಡಸಂದ್ರ, ನಾರಾಯಣಪ್ಪ ಗಂಗಮ್ಮನಪಾಳ್ಯ, ಜಿಲ್ಲಾಧ್ಯಕ್ಷ ಶಿವು ಮುಂತಾದವರು ಭಾಗವಹಿಸಿದ್ದರು. Kittandur Venkataram, Punch TV news, Kolar.
ಇದರ ಸಭೆಯಲ್ಲಿ ಮಹಿಳೆಯರ ಸಂಖ್ಯೆ ಚೆನ್ನಾಗಿದೆ.
ರತ್ನಮ್ಮ.
ಮಹಿಳಾ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಅವರು ಕಾರ್ಯದರ್ಶಿಯಾಗಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಚಪ್ಪಾಳೆ ಜೋರಾಗಿ ಬರಲಿ.
ಮುಂದೆ.
ಪ್ರಜಾಸೇನೆಯನ್ನು ನಂಬಿ ಬಂದಿದ್ದಾರೆ ಅವರು. ನಾವೆಲ್ಲರೂ ನಮಗೋಸ್ಕರ ಕೆಲಸ ಮಾಡೋಣ. All the best.
Okay.
ಅಭಿನಂದನೆಗಳು ಮತ್ತು ಈ ಸಂದರ್ಭದಲ್ಲಿ ಶುಭಾಕಾಂಕ್ಷೆಗಳು. ಆಮೇಲೆ ಕಾಡೇನಹಳ್ಳಿ ಮಹಿಳಾ ವಿಭಾಗ ತಾಲೂಕಿನ ಸಂಘಟನಾ ಕಾರ್ಯದರ್ಶಿ.
ನಾರಾಯಣಪ್ಪ.
ನಾರಾಯಣಪ್ಪ. ಅಲ್ಪಸಂಖ್ಯಾತ ಘಟಕ. ಮತ್ತೆ ಇನ್ನೊಬ್ಬರ ಹೆಸರು?
ಓಕೆ.
ರಾಜ್ಯ ಗೌರವ ಅಧ್ಯಕ್ಷರಾಗಿ ನಮ್ಮ ಎಸ್ ನಾರಾಯಣಸ್ವಾಮಿ ಆಯ್ಕೆ ಮಾಡ್ತಾ ಇದ್ದೀವಿ. ರಾಜ್ಯ ಗೌರವ.
Camera, camera. Done. Okay.
ಆ ನಿಟ್ಟಿನಲ್ಲಿ ನಮಗೆ ರಾಜ್ಯಾಧ್ಯಕ್ಷ ಸಿಕ್ಕಿರೋದು ನಿಜವಾಗಲೂ ನಮ್ಮೆಲ್ಲರ ಒಂದು ಮತ್ತೆ ಗುಡಿಗೆ ಬಂದಿರೋದು. ಯಾಕಂದ್ರೆ ಯಾಕಂದ್ರೆ ರಾಜಕೀಯ ಜಾಸ್ತಿ ಇತ್ತು ಕಡೆ ಎಲ್ಲ ಕಡೆ, ಅದಕ್ಕೆ ಬರಲಿಲ್ಲ. ಇವಾಗ ಮತ್ತೆ ಬಂದಿದ್ದಾರೆ. ಇವಾಗ ಮತ್ತೆ ಇದು ಮತ್ತೆ ಆಡಳಿತಕ್ಕೆ ಹೋಗಿಲ್ಲ ಅಂದ್ರೆ ಮತ್ತೆ ಚಿಗುರುತ್ತೆ, ಹೆಮ್ಮರವಾಗುತ್ತೆ. ಏನು ಯೋಚನೆ ಮಾಡಬೇಡಿ ದಯವಿಟ್ಟು. ನಿಮಗೆಲ್ರಿಗೂ ಆಶ್ರಯ ಆಗುತ್ತೆ. ನೀವು ಒಬ್ರಿಗೆ ಅನುಕೂಲ ಮಾಡಿದ್ರೆ ಇದು ನಿಮ್ಮನ್ನು ಬೆಳೆಸುತ್ತೆ. ದಲಿತ ಪ್ರಜಾಸೇನೆ ಇರುವ ಎಲ್ಲ ಸಂಘಟನೆಗಳಿಷ್ಟಿದ್ದು 26 ಸಂಘಟನೆಗಳಿಗೆ ವಿಭಿನ್ನವಾದ ಸಂಘಟನೆ, ವಿಶಿಷ್ಟವಾದ ಸಂಘಟನೆ, ಸ್ವಾರ್ಥಪರ ಇಲ್ಲ, ಇಲ್ಲಿ ನಿಸ್ವಾರ್ಥಪರವಾಗಿರ್ತದೆ. ಸಂಸ್ಥಾಪಕ ಅಧ್ಯಕ್ಷರಿಂದ ಎಲ್ಲ ಕಾರ್ಯಕರ್ತರು ಸಹ ಇಲ್ಲಿ ಸಮಾನರಾಗಿದ್ದಾರೆ. ಇಲ್ಲಿ ಕೂತ್ಕೊಂಡಿದ್ದಾಗ ಮಾತ್ರನೇ ಈ ಸ್ಥಾನಮಾನಗಳು. ಅಲ್ಲಿಗೆ ಬಂದಾಗ ಸಂಸ್ಥಾಪಕ ಅಧ್ಯಕ್ಷ ಬಂದು ನಿಮ್ಮ ಜೊತೆಯಲ್ಲಿ ಕೂತ್ಕೊಳ್ತಾರೆ, ನಿಮ್ಮ ಜೊತೆಯಲ್ಲಿ ಮಾತನಾಡ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ವರ್ತಿಸುವಂಥ ಒಂದು ಸಂಘಟನೆ ಸ್ಥಾಪನೆ ಮಾಡೋದು ನಮ್ಮ DPS ಮುನಿರಾಜ್ರವರು. ಇಲ್ಲಿ ಯಾವುದೇ ರೀತಿಯ ದರ್ಪ ಇರೋದಿಲ್ಲ, ಮಹಿಳೆಯರನ್ನು ಬಿಟ್ಟು ಕೀಳಾಗಿ ನೋಡುವಂಥ ಪ್ರವೃತ್ತಿ ಇಲ್ಲ, ಅಥವಾ ಆ ಥರದ ಒಂದು ಮನೋಭಾವನೆಯೂ ಸಹ ಇಲ್ಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ದಲಿತ ಪ್ರಜಾಸೇನೆ, ದಲಿತ ಅಂದರೆ ಬಡವ ಅಂತ, ಇಲ್ಲಿ ಯಾವುದೇ ಒಂದು ಜಾತಿ ಇಲ್ಲ ಅಥವಾ ಒಂದು ಧರ್ಮ ಇಲ್ಲ, ಒಂದು ಭಾಷೆ ಇಲ್ಲ. ಅಂಥ ಒಂದು ಸಂಘಟನೆಯನ್ನು ಅವರು ಭಾಳ ಕಷ್ಟ ಬಿದ್ದು ಹುಟ್ಟಾಕಿರೋದು. ಅವರ ಕಾಲೇಜು ದಿನಗಳಲ್ಲಿ ಅವರು ಅನುಭವಿಸಿದಂಥ, ಅವರು ನೋಡಿದಂಥ ಸಮಾಜದ ಆ ವೈವಿಧ್ಯಮಯ ವೈಪರೀತ್ಯ ಇವೆಲ್ಲ ಮನಗಂಡು ಅವರು ಒಂದು ಸಮಾಜಕ್ಕೆ ಒಂದು ಏನೋ ಸೇವೆ ಮಾಡಬೇಕು ಅಂತ ಬಡತನದಲ್ಲಿ ಹುಟ್ಟಿದ್ರು ಸಹ ಆ ಬಡವರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂಥ DPS Muniraj ಅಂದರೆ ಎಲ್ರಿಗೂ ಗೊತ್ತಿದೆ.
ಬಟ್ ನಾವು ಹುಟ್ಟಿದ್ದೀರಿ, ಸತ್ತೋಗ್ಬಿಡ್ತೀವಿ. ಬಟ್ ನಮ್ಮ ಭಾಗ್ಯಮ್ಮನವ್ರು ಹೇಳ್ದಂಗೆ ಏನೋ ಸಾಧನೆ ಮಾಡಬೇಕು. ಹೆಣ್ಮಕ್ಳು ಅಂತ ಮನೇಲಿ ಕೂತ್ಕೊಂಡ್ರೆ ಏನೂ ಆಗಲ್ಲ, ಈಚೆ ಬರಬೇಕು. ಈಗ ಜಾಸ್ತಿ ಜನ ಈಚೆ ಬರ್ತಾಯಿದ್ದಾರೆ. ಈ ಯುವ ಶಕ್ತಿಗಳು, ಸ್ತ್ರೀ ಶಕ್ತಿಗಳು ಅವೆಲ್ಲ ಸ್ಟಾರ್ಟ್ ಆದಮೇಲೆ ಎಲ್ಲ ಸ್ತ್ರೀ ಶಕ್ತಿಗಳು ಈಗ ಎಲ್ಲ ಕಡೆ, ಎಲ್ಲ ಬ್ಯಾಂಕ್ಗಳಲ್ಲಿ, ಎಲ್ಲ ಕಡೆ ಹೋರಾಟಕ್ಕೆ ಅವ್ರದ್ದೇ ಆಗಿದೆ. ಬಟ್ ನಿಮ್ಮದೇ ಆದಂಥ ಒಂದು ವ್ಯಕ್ತಿತ್ವ ನೀವು ಬೆಳೆಸ್ಕೊಳ್ಬೇಕು, ನಿಮ್ಮದೇ ಆದಂಥ ಸಂಘಟನೆಗಳು ಬೇಕು. ಸಂಘಟನೆಗಳಿಲ್ಲ ಅಂದರೆ ನಾವೇನೋ ಸಾಧನೆ ಮಾಡೋಕ್ಕಾಗಲ್ಲ. ರಾಷ್ಟ್ರೀಯ ಒತ್ತಡ ನಾಳೆ ಹೋಗುತ್ತೆ, ಆ ಪಾರ್ಟಿ ಬರುತ್ತೆ, ಈ ಪಾರ್ಟಿ ಹೋಗುತ್ತೆ, 5 ಗ್ಯಾರಂಟಿ ಕೊಡ್ತಾರೆ, 10 ಗ್ಯಾರಂಟಿ ಕೊಡ್ತಾರೆ, ಇನ್ನು ಆ ಓಟ್ಗೋಸ್ಕರ ಏನು ಬೇಕಾದ್ರೂ ಮಾಡ್ಕೊತಾರೆ. ಬಟ್ ನಮ್ಗೆ ನಿರಂತರವಾಗಿ ನಮ್ಮ ಮಕ್ಕಳು IAS ಮಾಡಬೇಕು, IPS ಮಾಡಬೇಕು, ಆ ನಿಟ್ಟಿನಲ್ಲಿ ಬರಬೇಕು. ಅಂಬೇಡ್ಕರ್ ಹೇಳಿದ್ರು ಅದೇ, ಶಿಕ್ಷಣ ಫಸ್ಟ್. ಶಿಕ್ಷಣ ಇದ್ದರೆ ನಮಗೆಲ್ಲ ಆಸ್ತಿ ಇದ್ದಂಗೆ, ಯಾವ ಆಸ್ತಿನೂ ಬೇಕಾಗಿಲ್ಲ. ನಮ್ಮ ಮಕ್ಕಳನ್ನ IAS first ಅದಕ್ಕೆ ಟ್ರೈ ಮಾಡಿ, IAS ಮಾಡೋದಕ್ಕೆ IPS try ಮಾಡಬೇಕು ನಮ್ಮ ಮಕ್ಕಳನ್ನ. ಅವ್ರು IAS IPS ಆದರೆ ನಾವು ಸರ್ಕಾರ ನಮ್ಮ ಹತ್ರ ಬಂದಂಗೆ, ನಾವು ಅವ್ರ ಹತ್ರ ಹೋದಂಗೆಲ್ಲ. ನಾವು ನಿಮ್ಮ ಮಕ್ಕಳೆಲ್ಲ IAS IPS ಡಾಕ್ಟ್ರುಗಳು, ಇಂಜಿನಿಯರ್ಗಳು ಈ ನಿಟ್ಟಿನಲ್ಲಿ ನೀವು ಬೆಳೆಸ್ತಾ ಹೋದಾಗ ನಮ್ಗೆ ಕಷ್ಟ ಇರ್ಬೋದು, ಬಟ್ ನಮ್ಮ ಮಕ್ಕಳನ್ನ ಬೆಳೆಸ್ಬೇಕು. ಅವ್ರ ಮಕ್ಕಳನ್ನ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಅವ್ರು ವಿದ್ಯಾವಂತರಾಗ್ತಾರೆ. ಬಟ್ ಈ ನಿಟ್ಟಿನಲ್ಲಿ ಸಂಘಟನೆ ಮಾಡಿಕೊಂಡು ಎಲ್ಲ ನಾವು ಯಾರಿಗೂ ಅನ್ಯಾಯ ಮಾಡೋದು ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಋಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅವರ ಸಿದ್ಧಾಂತಗಳನ್ನು ಮನಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು. ನಾವು 30 ದಿನದಲ್ಲಿ 30 ದಿನ ನಾವು ಕೆಲಸ ಮಾಡೋಕ್ಕಾಗಲ್ಲ, ಒಂದು ದಿನ ಆಗ್ಬೋದು, ಒಂದು 2 ದಿನ ಆಗ್ಬೋದು. ಸಂಘಟನೆಗೆ ಅಂತ ಮೀಸಲಿಟ್ಟು ಸಂಘಟನೆಗೋಸ್ಕರ ಆ ವಿಲೇಜಲ್ಲಿ ನಿಮ್ಮ ಏನು ಭಾಗ್ಯಮ್ಮನವ್ರದ್ದು ಆ ಊರಲ್ಲಿ ಒಂದು 50 ಜನ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಸಾಕು. ಹಂಗೆ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಹೆಣ್ಮಕ್ಳು 50-50 ಜನ ಮಾಡಿದಾಗ ಯಾಕೆ ನಾವು ಬಡತನ ನಿರ್ಮೂಲನೆ ಮಾಡೋಕ್ಕಾಗಲ್ಲ? ಯಾಕೆ ಅಂಬೇಡ್ಕರ್ ಹೇಳಿದಾಗ ಯಾಕೆ ನೀವು ಶಿಕ್ಷಣ, ಸಂಘಟನೆ, ಹೋರಾಟ ಯಾಕೆ ಮಾಡೋಕ್ಕಾಗಲ್ಲ?
ಒಂದು ಹೆಣ್ಣು ಮಕ್ಕಳಿಗೆ ಧೈರ್ಯ ಬರಬೇಕು. ಗಂಡ ಇಲ್ದಿರ ಇರ್ಬೋದು, ಬಂಧು ಬಳಗ ಇಲ್ದಿರ ಇರ್ಬೋದು, ಒಂದು ಸಂಘಟನೆ ಇದ್ರೆ ನಾವು ಏನಾದರೂ ಸಾಧಿಸ್ಬೋದು. ಅದೇ ಮನೇಲಿ ಕುತ್ಕೊಂಡು ಮಡಕೆ ತೊಳ್ಕೊಂಡು ಮನೇಲಿ ಕುತ್ಕೊಂಡ್ರೆ ಆಗಲ್ಲ. ಬರ್ರಿ, ಮುಂದಕ್ಕೆ ಬಂದು ಒಂದು ನೋಡು, ಇಂಥ ಹಿರಿಯರೆಲ್ಲ ನಮ್ಮ ಜೊತೆ ಇದ್ದಾರೆ, ನಮ್ಗೇನ ಕಷ್ಟ ಅಂದಾಗ ಯಾರಿಗಾದ್ರೂ ಒಂದು ಕೇಳ್ಕೊಂಡ್ರೆ ನಿಮ್ಮ ನೋವು ನಾವು ಅರ್ಕೊಂಡು ಅವ್ರ ಹತ್ರ ಹೇಳ್ಕೊಂಡಾಗ ನಿಮ್ಗೆ ಧೈರ್ಯ ಇಲ್ಲ ಅಂದಾಗ ಇಂಥ ಹಿರಿಯರು ಇರ್ತಾರೆ, ಅವ್ರಿಗೆ ಹೇಳ್ರಿ.
ನೀವು ಆ ಒಂದು ಪೋಸ್ಟ್ಗೆ ಹೋಗಿದ್ದಕ್ಕಾಗಿ ನಿಮ್ಮಿಂದ ಒಂದು 10 ಜನಕ್ಕೆ ಅನುಕೂಲ ಆಗಲಿ ಬಡಬಗ್ಗರಿಗೆ.
ಒಂದು ಹಾಸ್ಪಿಟಲ್ದಾಗ್ಬೋದು, ಒಂದು ತಾಲೂಕು ಆಫೀಸ್ದಾಗ್ಬೋದು, ಒಂದು ನಗರಸಭೆ ಪುರಸಭೆದಾಗ್ಬೋದು, ವೈಯಕ್ತಿಕವಾಗಿ ಬರ್ತಕ್ಕಂಥದ್ದು ಅವ್ರಿಗೆ ಈ ಥರ ನೀವೊಂದು ರೆಕಗ್ನೈಸ್ ಜೊತೆಗೆ ಅವ್ರಿಗೂ ನಿಮ್ಮಿಂದ ಅನುಕೂಲ ಆಗಬೇಕು. ನಿಮಗೆ ಕೊಟ್ಟಿರ್ತಕ್ಕಂಥ ಈ ಸಂಘಟನೆ ಪೋಸ್ಟ್ಗೂ ಒಂದು ನ್ಯಾಯ ಸಿಕ್ಕಬೇಕು, ಅರ್ಥ ಸಿಕ್ಕಬೇಕು. ಅಣ್ಣನೂ ನಮ್ಮ ಜೊತೆ ಇರ್ತಾರೆ, ನಾವು ನಿಮ್ಮ ಜೊತೆ ಇರ್ತೀರಿ. ಕಾರ್ಮಿಕ ಘಟಕದ ನಮ್ಮ ಜಯರಾಮು ಅಷ್ಟೇ, ಕಾರ್ಮಿಕರಿಗೆ ಸಂಬಂಧಪಟ್ಟಂಗೆ UML industry, Nasaf industry ಆಗಿರೋದ್ರಿಂದ ಆ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ನಾನು ಹೊರ ತಗೊಬಂದು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ಅದನ್ನೆಲ್ಲ ಚರ್ಚೆ ಮಾಡಿ ನೀವು ಆಕ್ಟಿವ್ ಆಗಿರಬೇಕು. ನೀವೆಷ್ಟು ಚೆನ್ನಾಗಿ ಆಕ್ಟಿವ್ ಆಗಿ ಕೆಲಸ ಮಾಡ್ತೀರ ಅಂದರೆ ನಾವು ಅಷ್ಟು ಆಕ್ಟಿವ್ ಆಗಿ ಆ ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ.
ಆಂತರಿಕವಾದಂಥ ವಿಚಾರಗಳಲ್ಲಿ ನಾವೆಲ್ಲರೂ ಒಂದು ಸೇರ್ಕೊತಾ ಇದ್ವಿ. ದಲಿತ ಪ್ರಜಾಸೇನೆ ಬಹಿರಂಗವಾಗಿ ನಾವು ಯಾವತ್ತೂ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅದಕ್ಕೆ ಕಾರಣ ಹುಡ್ಕಾಡಕ್ಕೆ ಹೋದಾಗ ಸಾಕಷ್ಟು ಇರ್ಬೋದೇನೋ. ಚಳುವಳಿ ಕಟ್ಟಿದಾಗ, ಚಳುವಳಿ ನಡೆಸಬೇಕಾದಾಗ ನಾವು ಬಹಿರಂಗವಾಗಿ ಗುರುತರವಾಗಬೇಕು. ಗುರುತರವಾಗಬೇಕಾದ್ರೆ ನಾವು ಬಹಿರಂಗ ಬರಬೇಕು. ಆ ಬಹಿರಂಗವಾಗಿ ನಾವು ಒಂದು ಹೋರಾಟವನ್ನು ಇದುವರೆಗೂ ನಾವು ಕೋಲಾರದಲ್ಲಿ ಸುಮಾರು ದಿನದಿಂದ ಮಾಡಿದ್ವಿ, ಮತ್ತು ಎಲ್ಲೂ ಮಾಡಲಿಲ್ಲ. ಅದರಿಂದಾಗಿ ಸಂಸ್ಥಾಪಕರಲ್ಲಿ ನಾವು ಇವತ್ತು ನಾನು ಇದು ಹೇಳ್ತಾ ಇದ್ದೇನೆ, ಇವತ್ತು ದಲಿತ ಪ್ರಜಾಸೇನೆ ಸಾಕಷ್ಟು ಜನ ನಾವು ಒಗ್ಗೂಡಬೇಕಾಗಿದೆ. ಅದಕ್ಕಾಗಿ ಚಳುವಳಿಗಳಿಗೆ ಸದಸ್ಯತ್ವ ಅಭಿಯಾನವನ್ನು ಪ್ರಾರಂಭ ಮಾಡಬೇಕು.